ಯುರೋಪ್ ದೇಶದ ಮಾದರಿಯಲ್ಲಿ ಭಾರತ ದೇಶದಲ್ಲಿ ಯಾವುದೇ ವರ್ಗದವರಿಗೆ ವಯಸ್ಸಿನ ಮಿತಿ ಇಲ್ಲದೆ ಆರೋಗ್ಯದಲ್ಲಿ ಏರುಪೇರು ಆಗಿರುವ ವ್ಯಕ್ತಿಗೂ, ಡಯಾಬಿಟಿಸ್ ಇರ್ತಕ್ಕಂತಹ ರೋಗಿಗೂ ಸಹ ಸರ್ವ ಎಂಬ ನಾಮಪದದೊಂದಿಗೆ ಬಿಡುಗಡೆಯಾಗಿರುವ ಹೆಲ್ತ್ ಇನ್ಸೂರೆನ್ಸ್ ಅನ್ನ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಪ್ರಾದೇಶಿಕ ಮುಖ್ಯಸ್ಥರಾದ ಜಾಯದ್ ಬಜಾಜ್ ಅವರು ತುಮಕೂರಿನ ಸಮೃದ್ಧಿ ಗಾರ್ಡನ್ನಲ್ಲಿ ಜ್ಯೋತಿ ಬೆಳಗಿಸುವ ಮುಖಾಂತರ ಚಾಲನೆ ನೀಡಿ ಮಾತನಾಡಿದರು. ಈಗಾಗಲೇ ಕೇಂದ್ರ ಸರ್ಕಾರದ ವತಿಯಿಂದ ಆಯುಷ್ಮಾನ್ ಹಾಗೂ ಮತ್ತಿತರೆ ಯೋಜನೆಗಳು ಚಾಲನೆಯಲ್ಲಿದ್ದು, ಅದು ಕೆಲವೇ ಕ್ಷಣಗಳಿಗೆ ಮಾತ್ರ ಸೀಮಿತವಾಗಿದೆ. ಆದರೆ ನಮ್ಮಲ್ಲಿ 50 ಲಕ್ಷಕ್ಕೂ ಅಧಿಕ ಆರೋಗ್ಯ ಕ್ಲೇಮ್ ಮಾಡಿಕೊಳ್ಳಬಹುದಾಗಿದೆ ಎಂದು ತಿಳಿಸಿದರು. ಈಗಾಗಲೇ 1500ಕ್ಕೂ ಹೆಚ್ಚು ಆಸ್ಪತ್ರೆಗಳೊಂದಿಗೆ ಹೊಂದಾಣಿಕೆಯಾಗಿದ್ದು, ಇದರ ಸದುಪಯೋಗವನ್ನು ರಾಜ್ಯದ ಜನರು ಪಡೆದುಕೊಳ್ಳಬೇಕಾಗಿ ವಿನಂತಿಸಿಕೊಂಡರು.
ಈ ಕಡೆ ನೋಡಿ ಹಂಗೆ. ಕೈ ಇಟ್ಕೊಳ್ಳಿ ಹಂಗೆ.
ಡಯಾಬಿಟೀಸ್, ಶುಗರ್ ಇರ್ತಕ್ಕಂಥ ಪೇಷಂಟ್ಗಳಿಗೂ ಸಹ ಇನ್ಸೂರೆನ್ಸ್ ಲಭ್ಯ ಇದೆಯಾ?
ಶುಗರ್ ಇರೋರ್ಗೂ ಇದೆ, ಇನ್ಸುಲಿನ್ ತಗೊಳ್ಳೋರ್ಗೂ ಇದೆ, BP ಇರೋರ್ಗೂ ಇದೆ, ಥೈರಾಯ್ಡ್ ಇರೋರ್ಗೂ ಇದೆ. ಎಲ್ರಿಗೂ, ಎಲ್ಲ ವರ್ಗದ ಜನಕ್ಕೆ, ಸಮಾಜದಲ್ಲಿ ಎಲ್ಲ ವರ್ಗದ ಜನಕ್ಕೂ ಕೂಡ health care, health insurance accessibility ಸಿಗಬೇಕು ಅನ್ನೋ ಕಾರಣಕ್ಕೆ ನಮ್ಮ ಸರ್ವ ಸೊಲ್ಯೂಷನ್ನ ನೀಡ್ತೀವಿ.
ಬೇರೆ ಇನ್ಶೂರೆನ್ಸ್ಗಿನ್ನ ನಿಮ್ಮ ಇನ್ಶೂರೆನ್ಸ್ ಬೆಸ್ಟಾ ಅಥವಾ ಇನ್ನೂ ಸ್ವಲ್ಪ ಜಾಸ್ತಿ ಇದೆ?
ನಾನು ಪ್ರೀಮಿಯಂ ಬಗ್ಗೆ ಮಾತಾಡೋದಾದ್ರೆ
ಸರ್ಕಾರದ ಯೋಜನೆಗಳಿಗೆ ಆಯುಷ್ಮಾನ್ ಭಾರತ್ ಮತ್ತು ಯಶಸ್ವಿನಿ ಈ ಥರದ ಸ್ಕೀಮ್ಗಳು ಇದ್ದಾವೆ. ಇದ್ರ ಮಧ್ಯೆ ಮಣಿಪಾಲು ಸಿಗ್ನಾ ಇದಾಗುತ್ತೆ.
ಆಯುಷ್ಮಾನ್ ಭಾರತ್ ಅಥವಾ ಯಶಸ್ವಿನಿ ಅಂತ ಏನು ಯೋಜನೆಗಳಿದೆ, ಅದರಲ್ಲಿ ಅದರದೇ ಆದಂಥ ಸೀಮಿತಗಳು, ಮಿತಿಗಳಿದೆ. ಕೆಲವೊಂದು ಕಾಯಿಲೆಗಳಿಗೆ ಸಿಗುತ್ತೆ, ಅದು ಇಷ್ಟಕ್ಕೆ ಸಿಗುತ್ತೆ ಅಂತ. ಎಲ್ಲ ವರ್ಗದ ಜನ, ಎಲ್ಲ ವಯೋಮಿತಿಯವ್ರಿಗೂ ಈ ಪಾಲಿಸಿ ತಗೋಬೋದು.